ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಸಮಸ್ಯೆ ಅಂದರೆ ಪೈಲ್ಸ್. ತುಂಬ ಜನಕ್ಕೆ ಇದು ಕಾಡ್ತಿದೆ, ಅದಕ್ಕೆ ಪರಿಹಾರ ಏನಂತ ನನಗೆ ತುಂಬ ಜನ ಕೇಳ್ತಿದ್ರು. ಅದರ ಕುರಿತು ಇವತ್ತು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಏನು ವಿಚಾರ ಹೇಳಬೇಕಾಗಿದೆ ಅಂದರೆ, ಒಂದು ಐದಾರು ದಿನದಿಂದ ನಾನು ವಿಡಿಯೋ ಮಾಡ್ತಿಲ್ಲ ನಮ್ಮ ಯೂಟ್ಯೂಬ್ಗೆ. ಈಗ ನಿಮಗೆ ಸಮಸ್ಯೆಗಳೇನೆಂದರೆ, ನಾನು ಈ ಕಿರುಸಾಲ ಚಲನಚಿತ್ರದ ನಿರ್ಮಾಣಕ್ಕಾಗಿ ಸ್ವಲ್ಪ ಎಲ್ಲೆಲ್ಲೋ ಓಡಾಡೋದಿತ್ತು. ಆ ಕಾರಣದಿಂದಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಗೂ ನಿನ್ನೆ ನಮ್ಮ ಮಗಳು ಹೇಳಿದ್ರು, ಸಾಪ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡಿ, ಜನರಿಗೆ ಅದು ಅಗತ್ಯ, ನಿಧಾನವಾದರೂ ಜನರು ಗುರುತಿಸ್ತಾರೆ, ನಮ್ಮನ್ನು ಆದರಿಸ್ತಾರೆ ಅಂತ ಹೇಳ್ತು. ಏನೋ ಆ ಕೆಲಸಗಳು, ಆ ಟೆನ್ಷನ್ಸು, ಅವು ಇವು ಬರೆಯೋದು ಈ ಥರ ನಾನು ಮಾಡೋಕ್ಕಾಗಲಿಲ್ಲ. ಇವತ್ತು ಇಬ್ಬರು ನಮ್ಮ ಸಬ್ಸ್ಕ್ರೈಬರ್ಸ್, ಒಬ್ಬರು ವಿಜಯಾನಂದ ಸ್ವಾಮಿ ಕಾಣ್ತದೆ, ಇನ್ನೊಬ್ಬರು ಸ್ವಾಮಿ ಅಂತ. ಇಬ್ಬರು ಇವತ್ತು ಕಾಲ್ ಮಾಡಿದರು. ಕಾಲ್ ಮಾಡಿದಾಗ ನನಗೆ ಆಗ ನಾನು ಮಾಡ್ತಾ ತಪ್ಪಿನ ಅರಿವು ನನಗಾಯಿತು. ಸೊ ಇವತ್ತೇ ನಿಜ ಹೇಳ್ಬೋದು, ಇವತ್ತು ನನಗೆ ತುಂಬ ಕೆಲಸ ಇತ್ತು, ಇದ್ದರೂ ಈ ವಿಡಿಯೋ ಮಾಡಿ ಅದು ಮುಂದಕ್ಕೆ ಹೋಗೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಓಕೆ, ಅದು ಬಿಡಿ, ಈಗ ಪೈಲ್ಸ್ ಬಗ್ಗೆ ಬರೋಣ. ಈ ಪೈಲ್ಸ್ ಎಂಬುದು ಅಂದರೆ ತುಂಬ ಜನರಲ್ಲಿ ಇತ್ತೀಚೆಗೆ ಕಾಣುತ್ತಿರುವಂತಹ ಸಮಸ್ಯೆ ಇದು. ಇದಕ್ಕೆ ಪ್ರಧಾನವಾದ ಕಾರಣ ಆಹಾರ ನಿಯಮಗಳೇ. ಮೊದಲು ಇದು ಆರಂಭ ಆಗುವುದು ಅಜೀರ್ಣ ಹಾಗೂ ಮಲಬದ್ಧತೆ, ಇವೆರಡೇ ಕಾರಣ. ನಂತರ ಹಾಗೆ ಅದು ಸ್ವಲ್ಪ ಕೆಲವರಲ್ಲಿ ಗ್ಯಾಸ್ಟ್ರಿಕ್ ಉಂಟಾಗ್ತದೆ, ಕೆಲವರಲ್ಲಿ ಗ್ಯಾಸ್ಟ್ರಿಕ್ ಇಲ್ಲದೆ ಇಲ್ಲದೇನೂ ಇರುತ್ತದೆ. ಬಟ್ ಮೇಯ್ನ್ ಕಾರಣ ಮಲಬದ್ಧತೆ. ಅಂದರೆ ಬೆಳಿಗ್ಗೆ ನಾವು ಎದ್ದಾಗ ಸರಿಯಾದ ರೀತಿಯಲ್ಲಿ ಟಾಯ್ಲೆಟ್ ಹೋದಾಗ ಸಂಪೂರ್ಣವಾಗಿ ಅದು ವಿಸರ್ಜನೆ ಆಗ ಆಗೋದಿಲ್ಲ, ಅದೇ ಇದಕ್ಕೆ ಕಾರಣ. ಅದು ದೀರ್ಘಕಾಲಿಕವಾಗಿದ್ದಾಗ, ಅಂದರೆ ಒಂದೇ ದಿನಕ್ಕೆ ಆಗೋದಿಲ್ಲ, ಅದು ದೀರ್ಘಕಾಲಿಕ ಮಲಬದ್ಧತೆ ಪೈಲ್ಸಿಗೆ ಕಾರಣ ಆಗುತ್ತೆ. ಅಂದರೆ ಈಗೇನು ಅರ್ಥ, ನಾವು ವಾಸಿ ಮಾಡಬೇಕಾದ್ರೆ ಪೈಲ್ಸ್ಗ ಮಲಬದ್ಧತೆಗ?
ತೀರಾ ಸಿವಿಯಾರಿಟಿ ಹೆಚ್ಚಾಗಿ ಹುಣ್ಣಾಗಿ ರಕ್ತ ಬಂದು ಇನ್ನು ಬೇರೆ ದಾರಿ ಇದ್ದಾಗ ನಾವು ಅನಿವಾರ್ಯವಾಗಿ ಡಾಕ್ಟರ್ ಹತ್ರ ಹೋಗಬೇಕಾಗ್ತದೆ. ಅವರು ಡಾಕ್ಟರ್ ಹತ್ರ ಹೋದಾಗ ಅದು ಆಪ್ರೇಷನ್ ಮಾಡ್ತಾರೋ ಅಥವಾ ಇನ್ನೇನೋ ಮಾಡ್ತಾರೋ ಅವರ ಟ್ರೀಟ್ಮೆಂಟ್ ಅವ್ರಿಗೆ ಇರ್ತದೆ, ಅದನ್ನು ನಾವು ಫಾಲೋ ಮಾಡಲೇಬೇಕು. ಆದರೆ ಆ ಹಂತಕ್ಕೆ ಹೋಗೋದು ಬೇಡ. ಭಾಳ ಸುಲಭವಾಗಿ ಮಲಬದ್ಧತೆಯನ್ನು ವಾಸಿ ಮಾಡ್ಕೋಬಹುದು, ಪೈಲ್ಸ್ ಇದ್ರೂ ವಾಸಿ ಆಗ್ತದೆ. ಯಾ ಅದೇನು ಅಂತ ದೊಡ್ಡ, ಆದರೆ ತುಂಬ ಕಿರಿಕಿರಿ ಮಾಡ್ತಾ ಇರ್ತದೆ. ಈ ಪೈಲ್ಸ್ ನೋಡಲಿಕ್ಕೆ ಅದು ದೊಡ್ಡ ವ್ಯಾಧಿ ಅಲ್ಲ, ಆದರೆ ತುಂಬ ಹಿಂಸೆ ಮಾಡ್ತಾ ಇರ್ತದೆ. ಅದು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಸಮಸ್ಯೆ ಇರ್ತದೆ. ಅದನ್ನು ತುಂಬ ಸುಲಭವಾಗಿ ಅದರ ಬಗ್ಗೆ ಮಾತಾಡ್ತೀನಿ ನೋಡಿ. ನೀವು ನಾನು ಏನೇ ಆಹಾರ ನಿಯಮಗಳು ಮತ್ತೊಂದು ಮತ್ತೊಂದು ಹೇಳ್ತಾನೆ ಇರ್ತೀನಿ, ಏನನ್ನ ಹೇಳಿ ನೀವು ಪ್ರಾಥಮಿಕವಾಗಿ ಒಂದು ಅಂಶ ನೀವು ನೆನಪಿಟ್ಕೋಬೇಕು. Practice with psychic power initiation ಆಗಬೇಕು, ದೀಕ್ಷೆ ತಗೋಬೇಕು. ತಗೊಂಡಾಗ ನಾನು ಹೇಳಿದ್ದನ್ನು ನೀವು ಫಾಲೋ ಮಾಡ್ತೀರಾ. ಉದಾಹರಣೆಗೆ ನಿಮಗೆ ಚಿಕ್ಕದಾಗಿ ಹೇಳ್ತೀನಿ, ಅಪ್ಪ ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳಬೇಕು ಅಂತ ಹೇಳ್ತೀನಿ, ಅದು ನೀವು ಹೇಳಲ್ಲ, ಭಾಳ ಈಸಿಯಾಗಿ ಅರ್ಥ ಆಗೋದು. ಏನು ಇದರಲ್ಲಿ ಸಮಸ್ಯೆ ಇದೆ ಎದ್ದೇಳೋಕ್ಕೆ? ಆಗಲ್ಲ. ಆದರೆ ಈ ಪ್ರಾಕ್ಟೀಸ್ ಸೈಕಿಕ್ ಪವರ್ ಇನಿಷಿಯೇಷನ್ ಆಗಿರ್ತಕ್ಕಂಥ ವ್ಯಕ್ತಿ ಒಂದು ನಿರ್ಧಾರ ಮಾಡಿದರೆ, ಒಂದು ಒಂದು ಅಭಿಪ್ರಾಯಕ್ಕೆ ಬಂದರೆ ಬೆಳಗ್ಗೆ ನಾನು ಆರು ಗಂಟೆಗೆ ಎದ್ದೇಳಬೇಕು ಅಂದರೆ ಎದ್ದೇಳ್ತಾನೆ. ಇಷ್ಟು ಇದು ವ್ಯತ್ಯಾಸ. ಅದಕ್ಕೆ ನೀವು ಯಾವುದೇ ಕಾಯಿಲೆ ಇರಲಿ, ನಾನು ಏನೇ ಆಹಾರ ನಿಯಮಗಳು ಹೇಳಲಿ ಅಥವಾ ನಾನು ಇನ್ನೇನೋ ಹೇಳಲಿ, ಪ್ರಾಥಮಿಕವಾಗಿ ಮೊದಲನೇ ಹೆಜ್ಜೆ ಅಂದರೆ practice with psychic power initiation ನಿಮ್ಗೆ ಆಗಬೇಕು. ಸರಿ, ಇರಲಿ. ಈಗ ಒಂದಿಷ್ಟು ಆಹಾರ ನಿಯಮಗಳ ಬಗ್ಗೆ ಮಾತಾಡೋಣ. ಮಲಬದ್ಧತೆ ಇರೋರು, ಪೈಲ್ಸ್ ಇರೋರು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಒಂದೊಂದು ಪಟ್ಟಿ ಮಾಡ್ತಾ ಹೋಗೋಣ. ಮೊದಲನೆಯದಾಗಿ ನೀವು ಬೇಗ ಏಳಬೇಕು. ಆರು ಗಂಟೆ ಇನ್ನು ಸ್ವಲ್ಪ ಆ ಕಡೆ ಈ ಕಡೆ ಎದ್ದೇಳಬೇಕು, ಮೊದಲನೇ ನಿಯಮ. ಇನಿಷಿಯೇಷನ್ ಆಗಿರೋರು ಆರು ಗಂಟೆಗೆ ಎದ್ದು ಅದು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ ಸೈಕಿಕ್ ಪವರ್ದು. ಅದು ಆಮೇಲೆ, ಯಾಕೆ ನೀವು ಬಂದಾಗ ಅದು ಹೇಳ್ತೀನಿ. ಈಗ ಯಾರು ಬಂದಿಲ್ವಲ್ಲ, ಕೇವಲ ಈ ಟಾಪಿಕ್ ನೋಡ್ತಿದ್ದೀರ, ಅದು ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಎದ್ದ ನಂತರ ಬ್ರಷಿಂಗ್ ಎಲ್ಲ ಮಾಡಿ ಹೊಟ್ಟೆಗೆ ಏನು ತಿನ್ನಬೇಡಿ. ಒಂದು ಲೀಟರ್ಗಿಂತ ಹೆಚ್ಚು ಒಂದು ಒಂದು ಕಾಲು ಲೀಟರ್ ನೀರನ್ನು ಬಿಸಿ ಮಾಡಿ ಸ್ವಲ್ಪ ತಣ್ಣಗೆ ಮಾಡಿ ಒಂದು ಐದಾರು ನಿಮಿಷಗಳಲ್ಲಿ, ಬೇಡ ಹತ್ತು ನಿಮಿಷಗಳಲ್ಲಿ ನಿಧಾನ ಕುಡೀರಿ. ಟೋಟಲ್ ಒಂದೇ ಸಲ ಸ್ವಲ್ಪ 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 ಕುಡೀರಿ. ಒಂದು ಐದರಿಂದ ಹತ್ತು ನಿಮಿಷ ಸಮಯ ತಗೊಳ್ಳಿ.
ನಂತರ ಏನು ತಿನ್ನಕ್ಕೋಗಬೇಡಿ. ಸ್ವಲ್ಪ ಹೊತ್ತು ಸೈಕಿಕ್ ಪವರ್ ಪ್ರಾಕ್ಟೀಸ್ ಆದರೆ ನಿಮಗೆ ಆ ನಾಭಿ ಚಕ್ರ ಕಡೆ ಗಮನ ಕೊಡಿ ಅಥವಾ ಮೂಲಾಧಾರ ಚಕ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಿದ್ದೆ, ನಿಮ್ಗೆ ಆಗಿಲ್ವಲ್ಲ, ಅದರಿಂದ ಬೇಡ. ನೀವು ಆ ಒಂದು ಆ ಟಾಯ್ಲೆಟ್ಗೆ ಹೋಗಬೇಕು ಎಂಬ ಮಾನಸಿಕವಾಗಿ ಸಂಕಲ್ಪ ಮಾಡ್ತಾಯಿರಿ ಅಷ್ಟೇ, ಏನು ಕೆಲಸ ಮಾಡ್ಕೋಬೇಡಿ. ಬೇರೆ ಕೆಲಸ ಮಾಡ್ತಿರುವಾಗ ಇದು ಇದು ಸಂಕಲ್ಪ ಹೋಗ್ತದೆ, ಕೆಲಸ ಮಾಡಬಾರ್ದು. ನಾವು ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಕುತ್ಕೋಬೇಕು ನೀವು, ಆದರೆ ವೆಯ್ಟ್ ಮಾಡಬೇಕು ನೀವು ಮಾನಸಿಕವಾಗಿ. ಒಂದು ಕಾಲು ಗಂಟೆ ಅರ್ಧ ಗಂಟೆಗೆ ನೀವು ಹೋಗೇ ಹೋಗ್ತೀರಾ, ಟಾಯ್ಲೆಟ್ಗೆ ಹೋಗ್ತೀರಾ. ಮಲ ವಿಸರ್ಜನೆ ಆಗಿದೆ ಪೂರ್ತಿಯಾಗಿ ತಿಟ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಇನ್ನೂ ನಿಮಗೆ ಪೂರ್ತಿಯಾಗಿ ಮಲ ವಿಸರ್ಜನೆ ಆಗಿಲ್ಲ ಅಂತ ಒಂದು ಅಂದ್ಕೊಳ್ಳಿ. ಸ್ವಲ್ಪ ಹೊತ್ತು ಮತ್ತೆ ನೀರು ಕುಡೀರಿ, ಮತ್ತೆ ಸ್ವಲ್ಪ ವೆಯ್ಟ್ ಮಾಡಿ, ಮತ್ತೊಮ್ಮೆ ಹೋಗಕ್ಕೆ ಅವಕಾಶ ಇದನ್ನು ನೋಡಿ. ಆವಾಗ ಮಲ ವಿಸರ್ಜನೆ ಆಗುತ್ತಾ ಅಂತ ನೋಡಿ, ಆಗಬೇಕದು. ಎರಡು ಸಲ ಆಗಿದ್ದೀವಿ ಅಂದರೆ ಆಲ್ಮೋಸ್ಟ್ ಪ್ರಾಬ್ಲಮ್ ಕ್ಲಿಯರ್ ಆಗ್ತಾ ಹೋಗ್ತದೆ. ನಂತರ ಈಗ ನಾವೇನು ಮನೆಯಲ್ಲಿ ಲೆಟ್ರಿನ್ದು ರೂಮ್ಸ್ ಇದ್ದಾವೆ, ಅವು ಹಿಂದೆ ನಾವು ಹೆಂಗೆ ಕೂತ್ಕೊಳ್ತಿದ್ವಿ ಹೇಳ್ರಿ, ಚೆಂಬು ತಗೊಂಡು ನೀರು ತಗೊಂಡು ನೀರು ತ ಚೆಂಬು ನೀರು ತಗೊಂಡು ಹೋಗ್ತಿದ್ವಿ ಜಮೀನಿಗೆ, ಹಿಂಗೆ ಕಾಲು ಹಿಂಗೆ ಕೂತ್ಕೊಳ್ತಿದ್ವಿ. ಅದೇ ಸರಿಯಾದ ರೀತಿ. ಈಗ ಹಿಂಗೆ ನಾವು ಹಿಂಗೆ ಕೂತ್ಕೊಳ್ತೀವಿ, ಕುರ್ಚಿ ಮೇಲೆ ಕೂತ್ಕೊಳ್ತೀವಿ, ಆ ಥರ ಇರ್ತಕ್ಕಂಥವೇ ಲೆಟ್ರಿನ್ಸ್ ಇರೋದು ಈಗ. ಅದು ಸರಿ ಹೋಗಲ್ಲ. ಅಂದರೆ ನೀವು ಆ ಥರ ಇದು ಬೇಡ, ನೀವು ಕೂತ್ಕೋಬೇಕು. ನೀವು ಆ ಕೂತ್ಕೊಂಡಾಗ ಸ್ಟ್ರೈಟ್ ಬರ್ತದೆ, ಈಸಿಯಾಗಿ ಮಲ ವಿಸರ್ಜನೆ ಆಗ್ತದೆ. ಇದು ಗಮನಿಸ್ಬೇಕು ನೀವು. ಸರಿ ಆಯಿತು, ಮಲ ವಿಸರ್ಜನೆ ಆಯಿತು. ಈಗ ತಿಂಡಿ ತಿನ್ನಬೇಕಲ್ಲ, ಆ ತಿಂಡಿ ತಿನ್ನುವಾಗ ಜಾಸ್ತಿ ಇದು ತಿನ್ನೋಕ್ಕೋಗಬೇಡಿ, ಏನು ಇಡ್ಲಿ ದೋಸೆ ಈ ರೈಸ್ ಐಟಮ್ ತಿನ್ನೋಕ್ಕೋಗಬೇಡಿ. ಸ್ವಲ್ಪ ವೀಟು ಅವಾಯ್ಡ್ ಮಾಡಿ ಸ್ವಲ್ಪ. ಇಲ್ಲ ಅನಿವಾರ್ಯ ತಿನ್ನಲೇಬೇಕು ಅಂದಾಗ ಆ ಸ್ವಲ್ಪ ವೆಜಿಟೇಬಲ್ ಜ್ಯೂಸ್ ಕುಡೀರಿ. ಅಂದರೆ ಎರಡು ಮೂರು ಇಡ್ಲಿ ತಿನ್ನೋರು ಒಂದು ಇಡ್ಲಿ ತಿನ್ನಿರಿ, ಎರಡು ಮೂರು ದೋಸೆ ಒಂದು ದೋಸೆ ತಿನ್ನಿರಿ, ಉಪ್ಪಿಟ್ಟು ಸ್ವಲ್ಪ ಬೇಕಾದ್ರೆ ಇಷ್ಟೇ ತಿನ್ನಿರಿ. ಆ್ಯಕ್ಚುಲಿ ತಿನ್ನಬಾರ್ದು, ಆದರೂ ತಿನ್ನಲಿ ಪರವಾಗಿಲ್ಲ. ಅತಿ ಹೆಚ್ಚು ವೆಜಿಟೇಬಲ್ ಜ್ಯೂಸ್ ಕುಡೀರಿ. ಕೆಲವು ರಾ ವೆಜಿಟೇಬಲ್ಸ್ ತಿನ್ನಬಹುದು, ಕೆಲವು ತಿನ್ನೋಕೆ ಆಗದೇ ಇದ್ದರೆ ವೆಜಿಟೇಬಲ್ ಜ್ಯೂಸ್ ಕುಡೀರಿ. ಅದೇ ಉಪಹಾರ ನಿಮಗೆ. ಈ ಮಧ್ಯೆ ನೀವು ನೀರು ಕುಡಿಯೋ ಹಾಗಿಲ್ಲ.
ಒಂದು ಗಂಟೆ ಸಮಯವರೆಗೂ ನೀರು ಕುಡಿಯೋ ಹಾಗಿಲ್ಲ. ನಂತರ ಒಂದು ಗಂಟೆ ನಂತರ ಎಷ್ಟು ನೀರು ಬೇಕೋ ಕುಡೀರಿ, ಏನು ತೊಂದರೆ ಇಲ್ಲ. ಅದಾದ ನಂತರ ನೀವು ಮಧ್ಯಾಹ್ನ ಊಟ ಇರ್ತಲ್ಲ, ಊಟನೂ ಸಾಧ್ಯವಷ್ಟು ಕಡಿಮೆ ಮಾಡಿ ಅತಿ ಹೆಚ್ಚು ಸೊಪ್ಪು ತಿನ್ನಬೇಕು. ಅತಿ ಹೆಚ್ಚು ಸೊಪ್ಪು, ಅತಿ ಹೆಚ್ಚು ತರಕಾರಿ. ಇಷ್ಟಿಷ್ಟು ತರಕಾರಿ ತಿನ್ನಿ. ಆ ಮುದ್ದೆ ಇಷ್ಟಿದ್ರೆ ಸೊಪ್ಪು ತಗ ಇಷ್ಟು ತಿನ್ನಿ. ಡಬಲ್ ಕ್ವಾಂಟಿಟಿ, ತ್ರಿಬಲ್ ಕ್ವಾಂಟಿಟಿ ತಿನ್ನಿ. ಸಾರು ಜಾಸ್ತಿ ಕುಡಿಬೇಕು, ಸಾರು ತಿನ್ನೋದಲ್ಲ. ಈ ಸಮಯದಲ್ಲಿ ಸಹ ನೀರು ಕುಡಿಯಂಗಿಲ್ಲ, ನೆನಪಿಟ್ಕೊಳ್ಳಿ. ಊಟ ಆದ ನಂತರ ನೀವು ಸಾಕಷ್ಟು ಆಮೇಲೆ ನೀರು ಕುಡಿಬೋದು, ಎಷ್ಟು ಬೇಕಾ ಕುಡಿಬೋದು, ಕುಡಿಬೇಕು. ಸ್ವಲ್ಪ ಸ್ವಲ್ಪ ಕುಡಿ ಸುಮ್ಮನೆ ಆಗೋದಲ್ಲ, ಕುಡಿಬೇಕು ನೀರು. ಒಂದು ದಿನಕ್ಕೆ ನಾಲ್ಕರಿಂದ ಐದು ಲೀಟರ್ ನೀರು, ನಾಲ್ಕರಿಂದ ಐದು ಲೀಟರ್ ನೀರು ಕುಡಿಬೇಕು ನೀವು. ಆದರೆ ಊಟ ಮಾಡುವಾಗ ನೀರು ಕುಡಿಯುವ ಹಾಗಿಲ್ಲ, ಅದೊಂದೇ ನಿಮಗೆ ಪಾಯಿಂಟ್ ಹೇಳ್ತೇನೆ ನಾನು. ಊಟ ಆದ ನಂತರ ಒಂದು ಗಂಟೆ ಸಮಯವರೆಗೂ ಊಟ ನೀರು ಕುಡಿಯೋ ಹಾಗಿಲ್ಲ, ಅದು ಆಯಿತು. ಈ ಸಂಜೆ ಸ್ನ್ಯಾಕ್ಸ್ ಅವು ತಿನ್ಬೋದು, ಅದಿರಲಿ. ರಾತ್ರಿಗೆ ಹಣ್ಣು ಅಥವಾ ಜ್ಯೂಸು ಅಥವಾ ತರಕಾರಿ ಅಥವಾ ರಾ ಫುಡ್ ಅಂತ ಹೇಳ್ತೀವಿ ಅದನ್ನು, ಅಥವಾ ಏನಾದ್ರು ನಟ್ಸು ನಟ್ಸು ಅಥವಾ ಸೀಡ್ಸು ನೆನೆ ಹಾಕ್ಕೊಂಡು ತಿನ್ನೋದು, ಇಂಥವು ಬಿಟ್ಟರೆ, ರಾ ಫುಡ್ ಬಿಟ್ಟರೆ ಬಾಯ್ಲ್ಡ್ ಫುಡ್ ಬೇಡ ನಿಮಗೆ. ಈ ಬೇಯಿಸಿದ ಆಹಾರ ಬೇಡ, ಯಾವುದೇ ಆಹಾರ ಬೇಡ. ರಾ ಫುಡ್ ತಿನ್ನಿ, ಏನು ಬೇಕಾ ತಿನ್ನಿ, ಸೊಪ್ಪು ತಿಂತೀರಿ, ಏನು ತಿನ್ನಿ ನಿಮ್ಗೆ ಬಿಟ್ಟಿದ್ದು. ಸೊಪ್ಪು, ತರಕಾರಿನೋ, ಜ್ಯೂಸು, ಹಣ್ಣು, ಯಾವ ಹಣ್ಣು ಬೇಕಾ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ. ಆಗ ಸಹ ನೀರು ಕುಡಿಯುವ ಹಾಗಿಲ್ಲ. ಒಂದು ಗಂಟೆ ಬಿಟ್ಟುಬಿಡಿ, ಸಾಕಷ್ಟು ನೀರು ಕುಡೀರಿ, ಎಷ್ಟು ಬೇಕಾ ಕುಡೀರಿ. ಅಲ್ಲಿಂದ ಮತ್ತೆ ಬೆಳಗ್ಗೆ ಎದ್ದೊಳವರೆಗೂ ನೀವು ಏನೂ ತಿನ್ನುವ ಹಾಗಿಲ್ಲ. ಇನ್ನೊಂದು, ಈ ಪದೇ ಪದೇ ತಿಂತಾ ಇರ್ತೀವಿ. ಈಗ ಊಟ ಮಾಡಿದ್ವಿ, ಎಲ್ಲೋ ಹೋಗ್ತೀವಿ, ಒಂದು ಮೆಣಸಿನ್ಕಾಯಿ ತಿಂತೀವಿ, ಎಲ್ಲೋ ಹೋಗ್ತೀವಿ, ಒಂದು ಹಣ್ಣು ತಿಂತೀವಿ, ಭಾಳ ಕೆಟ್ಟದ್ದು ಅದು. ವಿಶೇಷವಾಗಿ ಮಲಬದ್ಧತೆ ಇರೋರಿಗೆ, ಪೈಲ್ಸ್ ಇರೋರಿಗೆ ಇದು ಭಾಳ ಕೆಟ್ಟದ್ದು, ತಿನ್ನುವ ಹಾಗಿಲ್ಲ. ತಿನ್ನುವಾಗ ತಿಂದ್ಬಿಡಿ. ಊಟ ಮಾಡ್ತಾ ಇದ್ವಾ ಅಥವಾ ಹಣ್ಣು ತಿಂತಾ ಇದ್ವಾ ಅಥವಾ ಬೆಳಗ್ಗೆ ಏನೋ ತಿಂತಿ ತಿಂದು ತಿಂದುಬಿಡ, ಅದೇನು ಬೇಕಾ ತಿಂದುಬಿಡ. ತಿಂದ ನಂತರ ನೀವು ಏನನ್ನೂ ತಿನ್ನೋ ಹಾಗಿಲ್ಲ. ಎಲ್ಲೋ ಹೋಗ್ತೀವಿ, ಟೀ ಕುಡಿತಾ ಒಂದಿಷ್ಟು ಕಡಲೆ ತಿಂತೀವಿ, ಇವೆಲ್ಲ ಮಾಡೋಂಗಿಲ್ಲ. ನಂತರ ಈ ಪೈಲ್ಸ್ ಹಾಗೂ ಮಲಬದ್ಧತೆ ಇರೋರು ಅತಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು ಟೀ, ಕಾಫಿ, ಸ್ಮೋಕಿಂಗ್, ಡ್ರಿಂಕಿಂಗ್ ಇವು ಬಿಟ್ಟು ಬಿಟ್ಟುಬಿಡಬೇಕು. ಟೀ, ಕಾಫಿ, ಸ್ಮೋಕಿಂಗ್, ಡ್ರಿಂಕಿಂಗ್ ಸಂಪೂರ್ಣ ಬಿಟ್ಟುಬಿಡಬೇಕು.
ಬಿಟ್ಬಿಡೋಕ್ಕಾಗಲ್ಲ, ಅಷ್ಟು ಸುಲಭ ಅಲ್ಲ ಬಿಟ್ಬಿಡೋಕೆ ಆಯಿತು ಅನ್ನೋಕ್ಕೆ. ಅದಕ್ಕೆ ಈ ಪ್ರಾಕ್ಟೀಸ್ ವಿತ್ ರೇಕಿಕ್ ಪವರ್ನ, ಸೈ ಸೈಕಿಕ್ ಪವರ್ನ ಇನಿಷಿಯೇಷನ್ ಯಾಕೆ ತಗೋಬೇಕಂದ್ರೆ, ಆಗ ನೀವೇನೋ ಸಂಕಲ್ಪ ಮಾಡಿ ಬಿಟ್ಬಿಡೋಕೆ ಬಿಟ್ಬಿಡ್ತೀರಾ, ಅದಕ್ಕೋಸ್ಕರ ಹೇಳ್ತಾರೆ ನಾವು ಬಿಟ್ಬಿಡ್ರಿ ಅಂತ. ಅದಕ್ಕೋಸ್ಕರ ನಾನು ಇನ್ಸಿಸ್ಟ್ ಮಾಡ್ಕೋಬೇಕು ಮಾಡಿಸ್ಕೋಬೇಕಂತ ಹೇಳ್ತಿರೋದು. ಇರಲಿ, ಅದಾದಮೇಲೆ. ಸೊ ಇಷ್ಟೆಲ್ಲ ನಿಯಮಗಳು ನೀವು ಪಾಲಿಸಿದರೆ ನಿಮಗೆ ಬಹುತೇಕ ಸುಲಭವಾಗಿ ಮಲವಿಸರ್ಜನೆ ಆಗುತ್ತದೆ. ಸುಲಭವಾಗಿ ಮ ಮಲವಿಸರ್ಜನೆ ಆದರೆ ಅರ್ಧ ಸಮಸ್ಯೆ ಅಲ್ಲೇ ಹೋಯಿತು. ಮೂತ್ರ ವಿಸರ್ಜನೆ, ಮಲ ಮಲವಿಸರ್ಜನೆ ಆಯಿತು ಅಂದರೆ ಮನುಷ್ಯನಲ್ಲಿ ಅರ್ಧ ಕಾಯಿಲೆಗಳು ಹೋದವು ಅಲ್ಲೇ. ಇನ್ನು ಈ ಪೈಲ್ಸ್ ಭಾಗದಲ್ಲಿ ಆಲ್ಮೋಸ್ಟ್ ರಕ್ತ ಬರೋಲ್ಲ, ಅವಾಗ ಬರಲ್ಲ. ಸ್ವಲ್ಪ ಈ ಜೇನುತುಪ್ಪ ಬೆಳಗ್ಗೆ ತಗೊಂಡು ಹಿಂಗೆ ಹಚ್ಕೊಳ್ರಿ, ಅದು ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿವೈರಲ್, ಅದು ಸತ್ತೋಗ್ತದೆ. ಸಾಧ್ಯವಷ್ಟು ಈ ಪ್ಯಾಂಟು ಹಾಕೋದು ಬಿಟ್ಟು ಪಂಚೆಯಲ್ಲಿರೋದು ಕಲ್ತ್ಕೊಳ್ಳಿ. ಕಾಟನ್ ಬಟ್ಟೆ ಹಾಕ್ಕೊಳ್ಳೋದು, ಕಾಟನ್ ಏನು ಡ್ರಾಯರ್ ಹಾಕ್ಕೊಳ್ಳೋದು, ಕಾಟನ್ ಇಂಥ ಅಭ್ಯಾಸ ಮಾಡ್ಕೊಳ್ಳಿ. ಏನು ಇನ್ಶರ್ಟ್ ಮಾಡಿಕೊಂಡು ಒಂಥರ ಟ್ರೈ ಈ ಸ್ವಲ್ಪ ತೊಂದರೆ ಮಾಡ್ತವೆ, ಗಾಳಿ ಹೋಗಲ್ಲ ಆ ಪ್ರದೇಶಕ್ಕೆ, ತುಂಬ ಸಮಸ್ಯೆ ಆಗ್ತದೆ. ಅವು ಅವಾಯ್ಡ್ ಮಾಡಬೇಕು ನೀವು. ದೈಹಿಕ ವ್ಯಾಯಾಮ ವ್ಯಾಯಾಮ ವಾಕಿಂಗ್ ಸಾಕು ನಿಮಗೆ, ಭಾಳ ಮುಖ್ಯ, ಅದು ಮಾಡಿ. ಈ ಥರ ನೀವು ಮಾಡಿದರೆ ಕೇವಲ ಕೇವಲ ಒಂದು ವಾರದೊಳಗೆ ನಿಮಗೆ ಈ ಸಮಸ್ಯೆ ಇರಲ್ಲ. ಎಷ್ಟು? ಒಂದು ವಾರದೊಳಗೆ ಈ ಸಮಸ್ಯೆ ಒಂದು ರೂಪಾಯಿ ಖರ್ಚಿಲ್ದಂಗೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ದಂಗೆ, ಯಾವುದೇ ಆಪ್ರೇಷನ್ ಇಲ್ದಂಗೆ. ಎಷ್ಟು ಅದ್ಭುತ ಅಲ್ವಾ? ಸಂದೇಹ ಬಂದರೆ ಫೋನ್ ಮಾಡಿ. ಫೋನಲ್ಲಿ ಚಾರ್ಜ್ ತಗೊಳ್ಳಲ್ಲ, ಆ ಥರ ಏನಿಲ್ಲ, ಫೋನ್ ಮಾಡಿ, ನಾನು ಅದು ಗೈಡ್ಲೈನ್ಸ್ ಕೊಡ್ತೀನಿ. ಇನ್ಸಿಸ್ಟ್ ಮಾಡುವಾಗ ಮಾತ್ರ ಅದಕ್ಕೆ ಶುಲ್ಕ ತಗೊಳ್ತೀನಿ. ಅದಕ್ಕೆ ಅದು ಅದು ಬೇರೆ ಮಾತದು. ಅವಾಗ ನೀವು ಪೈಲ್ಸ್ಗೋಸ್ಕರ ಬರ್ತೀರೋ ಯಾವುದಕ್ಕೋಸ್ಕರ ಬರ್ತೀರೋ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಕೊಡ್ತೇನೆ. ಸೊ ಇದು ಇಷ್ಟು ಇವತ್ತು ಪೈಲ್ಸ್ ಸಂಬಂಧಪಟ್ಟ ವಿಚಾರ. ಬಹು ನಾನು ಪ್ರತಿನಿತ್ಯ ನಮ್ಮ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಯೂಟ್ಯೂಬ್ನಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಏನೋ ಏನೋ ಊರಲ್ಲಿ ಇಲ್ಲದೇ ಇರುವ ಸಂದರ್ಭದಲ್ಲಿ, ಬೇರೆ ಬೇರೆ ಟೆನ್ಷನ್ಸ್ ಇರೋ ಸಂದರ್ಭದಲ್ಲಿ ಇವತ್ತು ಸ್ವಲ್ಪ ಈ ಸಲ ಲಾಂಗ್ ಗ್ಯಾಪ್ ಆಯಿತು, ಆ ಥರ ಆಗೋದಿಲ್ಲ. ನಿಮ್ಮ ಸಹಕಾರ ಸಹ ಇಲ್ಲ. ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಈ ಇಂಥ ಅದ್ಭುತ ವಿದ್ಯೆಯನ್ನು ಕಲೀಲಿಕ್ಕೆ ಆಸಕ್ತಿಯುಳ್ಳವರು ಬಹುದಿನಗಳಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫೇಸ್ಬುಕ್ಗೆ ಪೋಸ್ಟ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ವಂದನೆಗಳು.